ನೋಡಕ ನೋಡು ನನ್ನ ಮಗನ ಗೋವಿಂದನ, ತಮ್ಮನ ಒಂಚೂರು ಬಿಟ್ಟು ಕೊಡಕ್ಕಿಲ್ವಲ್ಲ. ದುಡ್ಡು ಕಾಸು ಅಂದರೆ ಯಾವತ್ತೂ 1 ರೂಪಾಯಿ ಖರ್ಚು ಮಾಡಕ್ಕೆ ಒಪ್ತಿದ್ದಿಲ್ಲ ನನ್ನ ಮಗ. ತಮ್ಮನಿಗೆ ಎಲ್ಲೋ ಅದೆಷ್ಟು ಬೇಕು ತಕಲ, ಮನೆಯೇ ಮಾರ್ಬಿಟ್ಟು ಕೊಡ್ತೀನಿ ಅನ್ನಲ್ಲ. ಅಯ್ಯೋ, ನಾನು ನಿಜಕ್ಕೂ ಅಕ್ಕ ಕಣ್ಣೀರು ಬಟ್ಟಾಡಂಗೆ ಆಗ್ಬಿಡ್ತು ಕಣ್ಯಾಕ. ದೇವ್ರಂಗುವೆ ಹೆಂಗೋ ನನ್ನ ಮಕ್ಕಳು ಹಂಗೆ ಹೊಂದಾಣಿಕೆ ಮಾಡ್ಕೊಂಡು ಒಗ್ಗಟ್ಟಿನಲ್ಲಿ ಇದ್ಬಿಟ್ರೆ ಅಷ್ಟೇ ಸಾಕು ಕಣ್ಯಾಕ. ಇರ್ತಾರೆ ಕಣ್ಯಾಕ, ಇವ್ರು ಯಾವತ್ತಿದ್ರು ಜೊತೆಲಿ ಇರ್ತಾರೆ. ನನ್ನ ನಂಬಿಕೆ ಬಂದ್ಬಿಡ್ತು ಬಿಡು. ಹಿಂಗೆ ಕಷ್ಟ ಬಂತು ತಮ್ಮನಿಗೆ ತಡು ಅಂದ್ಬಿಟ್ಟು ಬೇಕಾದ್ರೆ ಹೆಂಗೆ ಬೇಕಾದ್ರೆ ಇದು ಮಾಡ್ಬೋದಾಗಿತ್ತಾನೆ. ದುಡ್ಡುಗೋಸ್ಕರ 1 ರೂಪಾಯಿ ಖರ್ಚು ಮಾಡಕ್ಕೆ ಹಿಂದೆ ಮುಂದೆ ನೋಡ್ತಿದ್ದವನು ಇವತ್ತು ನಿನಗೋಸ್ಕರ ನಾನು ಮನೆನೇ ಮಾರ್ಬಿಟ್ಟು ಕೊಡ್ತೀನಿ ಅನ್ನಲ್ಲ. ಮಾರೋದು ಬೇಡ, ಅದೊಂದು ಮಾತು ಗೊತ್ತಲ್ಲ, ನಂಗೆ ಭಾಳ ಸಂತೋಷ ಆಗೋಯ್ತು ಕನಕ. ಏನು ಮರ್ತು ಬಿಟ್ಟವನೇ, ನಿಜವಾಗ್ಲೂ ನಾನು ಮರ್ತು ಬಿಟ್ಟವನೇ, ಮಾಡಿರೋದೆಲ್ಲ ಮರ್ತು ಬಿಟ್ಟವನೇ. ಇನ್ನು ಏನು ಕತೆ ಒಂದು ಅಂತ ಯೋಚನೆ ಮಾಡ್ತಿದ್ದೆ. ಹಂಗೂ ನಾನು 30 ಲಕ್ಷ ದುಡ್ಡದಲ್ಲ, ಅವನ ಅಕೌಂಟ್ಗೆ ಯಾಕೆ ಕೊಟ್ಬಿಡದ, ನೀನು ಖರ್ಚು ಮಾಡ್ಕೊಂಡು ಆರಾಮಾಗಿರ್ಲ ಮಗ ನೀನು ಅನ್ಕೊಂಡು ಹೇಳೋದು ಅನ್ಕೊಂಡಿದ್ದೆ. ನೋಡು, ಅಷ್ಟೊತ್ತಿಗೆ ಗೋವಿಂದೇ ಹಬ್ಬ ಅಲ್ಲೇ ಬಂದ್ಬಿಡ್ತಲ್ಲ, ನನಗೆ ಭಾಳ ಸಂತೋಷ ಆಯ್ತು ಕಣ್ಯಾಕ. ಮಗ ಅವನು ಗೊತ್ತಿಲ್ವಾ, ನೀನು ಚೆನ್ನಾಗಂತ ಇದೀಯೇ? ಅವನು ಆ ಪಾಟಿಯ ನಾವು ಮಕ್ಕಳ ತರವೇ ಐಕುಳ್ನಾರಿ ಅಲ್ಲಿ ಮನೆ ಬಂಗನಾರಿ ಅಲ್ಲಿ ಒಂದು ಹಬ್ಬ ಹುಣ್ಮೆ ಆಗಲಿ, ಅಯ್ಯೋ ನಮ್ಮ ಅಣ್ಣನ ಕೈ ತುಂಡಾಗದೆ ಅವ್ನು ಒಂಚೂರು ಬಡವ ಅನ್ಕೊಂಡು ತಾನೇ ಎಲ್ಲ ಒಂದು ಹಬ್ಬ ಹುಣ್ಮೆ ಆಗಲಿ 12-20 ಮಾಡ್ಕೊಂಡು ಹೋಯ್ತಿದ್ದ. ಅವ್ನು ನೋಡಿತಿಲ್ ಬಿಡೆ ಮಗ, ಗೊತ್ತಿಲ್ವಾ? ನನ್ನ ತಮ್ಮ ಕಾಸಿದ್ದಾಗ ಹೆಂಗೆ ನೋಡ್ಕೊಂಡಾರಮ್ಮ ಅನ್ನೋದನ್ನ. ಕಾಸದೆ ಅನ್ಬಿಟ್ಟು ಮೈಸೂರಲ್ಲಿ ಮನೆ ಅದೇ ಅನ್ಬಿಟ್ಟು ಹೋಗಿ ಉಳ್ಕೋಬೋದಾಗಿತ್ತು. ಅವನು ಸ್ವಾರ್ಥಿಯಾಗಿ ಸ್ವಾರ್ಥಿಯಾಗಿ ಅವನು ಯಾವತ್ತಾರು ಲೆಕ್ಕ ಹಾಕಿದಾನ? ಇವತ್ತು ಇವ್ನು ಲೆಕ್ಕ ಹಾಕಕ್ಕೆ ಅವನಿಗೂ ಕಣ್ ಕಾಣ್ತದೆ. ಸುಮ್ಕೆ ಅವ್ನು ಮಾಡಿರೋದೆಲ್ಲ ಮರ್ತ್ಕೊಳಕ್ಕಾಗ್ತದವ? ಮರ್ತ್ಕೊಳಕ್ಕಾಗ್ತದ ಹೇಳು? ಯಾವುದೇ ಕಾರಣಕ್ಕೂ ಇಲ್ಲ. ಮರ್ತು ಬಿಟ್ಟು ನಾನು ಸುಲಭವಾಗಿ ಏನೇ ಆದ್ರೂ ಯಪ್ಪ ಅಣ್ಣ ತಮ್ಮದಿರು ಹೆಂಗೋ ಚೆನ್ನಾಗಿರ್ಲಿ ಕಣ್ಮಗ. ನನಗೂ ಮಾದೇವ್ ನೋಡಿ ನನಗೂ ಹೊಟ್ಟೆ ಉರಿತು. ನಾನು ಯಾವ್ದಾರು ದುಡ್ಡಿದ್ರು ಕೊಟ್ಬಿಡೋ ನಾನು ತಗೊಂಬಗ್ನಿ ಅಂತ. ಯಾವ ದುಡ್ಡಿರೋದವ ಎಲ್ಲನೂ ತಿನ್ಕೊಂಡ್ರಲ್ಲ, ಇನ್ನೇನು ಮಾಡಿ? ನೀನೇನೋ ಬುದ್ಧಿವಂತೆಯಾಗಿ ಇವತ್ತು ದುಡ್ಡು ಕಾಸು ಮಡಿಕಂದೆ, ನಾನು ಎಲ್ಲಾನು ಮಕ್ಕಳು ಅನ್ಕೊಂಡು ಕೊಟ್ಬಿಟ್ಟು ಇವತ್ತು ಬರೀ ಕೈಲಿ ಕುಂತೀವಿ. ಏನು ಮಾಡಿಯೇ? ಇಲ್ಲ ಹಾಕು, ನನ್ನ ದುಡ್ಡೇ ಇಲ್ವಾ ತಿನ್ಲಂತ ಹಾಕು ನನ್ನ ಮಗ. ನಾನು ಅವಕ್ಕೆಲ್ಲ ತಲೆಗೆಡ್ಸ್ಕೊಳಕ್ಕಿಲ್ಲ ಕಣಕ್ಕ ಪಾಪ. ನಾನು ಏನು ನೀನು ಏನಾರು ಅನ್ಕೋ, ನನ್ನ ಮೊಮ್ಮಗನಿಗೋಸ್ಕರ ಅದು ಏನಾರೇ ಆಗಲಿ ಪಾಪ ಒಯ್ದ ನಾವು ಅವ್ನು ಮಾಡಿರೋದ ನಾವು ನೆನ್ಕೋಬೇಕು ನಾವು ಏನೇ ಆದ್ರೂ. ಅಲ್ಲೆಲ್ಲ ಮುಂದ್ಗಡೆ ಹಿತ್ಲು ಕಡೆ ಕೂತಿದ್ದೀರಿಯಾ? ನಾನು ಅಲ್ಲಿ ಮುಂದ್ಗಡೆ ಎಲ್ಲ ಹುಡುಕ ಬಂದೆ. ಬಾ ಅಕ್ಕ ಬಾ, ಸುಮ್ ಕೂತ್ಕೊಂಡಕನ ಕೂತ್ಕೊಂಡಕನ್ ಬಾ. ಬಾ ಸವಿತ್ರಕ್ಕ ಬಾ. ಹಳೆ ಮನೆ ತಕ ಹೋಗಿದೆ ಕಣಕ್ಕ, ಅಲ್ಲಿ ಹುಡುಕ ಬಂದೆ. ಓ ಹಳೆ ಮನೆ ತಕ ಹೋಗಿದೆ. ಅಯ್ಯೋ ಗಾಳಿ ಬೀಸ ಕೂತ್ಕೊಂಡು ಸುಮ್ಮನೆ ಬಂದು ಚೆನ್ನಾಗಿ ಇಲ್ಲಿ ಒಳ್ಳೆ ತಣ್ಣ ಗಾಳಿ ಬೀಸ್ರೆ ಕಣಕ, ಗಿಡ ಪಡಗಳು ಅವಲ್ಲ, ತಣ್ಣ ಗಾಳಿ ಬೀಸ್ರೆ ಅದಕ್ಕೆ ಅವ್ರು ಕೂತ್ಕೊಳ್ಳೋದಂತ ಕೂತ್ಕೊಂಡು. ಅಲ್ಲ ಅತ್ತೆ ಮಾವ ಬಂದಿರಂತಲ್ಲ, ಏನಂದ್ರಂತೆ? ಓ ಏನಂದರು ಬೋಯ್ಕಡ ಆಡ್ಕೊಂಡು ಹೋಗವ್ರೆ, ಇನ್ನೇನ್ ಮಾಡೋರು? ಅಯ್ಯೋ ಹೋಗು, ನನಗೆ ಒಸಿ ಹೊಟ್ಟೆ ಉರಿಕಿಲ್ಲ ಕಣಕ ನಿಜವಾಗ್ಲೂ. ಮುಂಡೆ ಮಗ ಅವ್ನ ಕೈ ಸೇದಾಗ ಅವ್ನು ಕಾಲು ಸೇದಾಗ ಅವ್ನು ಬರ್ಬಾರ್ ಬಂದಾಗ ಅವ್ನು ನಾನು ತಿಥಿ ಮಾಡ ಅವ್ನು ಉದ್ದಾರ ತನಕ ಅವನು ಮಾದೇವ್ ತಾವು ದುಡ್ಡು ತಿಂದಿರನು ಆಳ್ ಬಿದ್ದೋಯ್ತಾನೆ ಕಣಕ ನಿಜವಾಗ್ಲೂ. ಪಾಪ ಸುಮ್ಮನೆ ಹೇಳೋದಲ್ಲ ಯಪ್ಪ. ಅವು ಇದನ್ನ ನಿಜವಾಗ್ಲೂ ಕಾಮ್ಲಿನೂ ಹಂಗೆ ಅಂತಿದ್ಲು ಅಂತ ದೇವ್ರಂತ ಮನ್ಸನ್ಗೆ ಹಿಂಗೆ ಪರೀಕ್ಷೆ ಕೊಟ್ಬಿಟ್ಟಲ್ಲ ದೇವರು ಅಂದ್ಬಿಟ್ಟು ಒಸಿ ಇದು ಮನೇಲ ಕನಕ ಬೆಣ್ಣುವೆ ಅವಳು ಅಷ್ಟೇ ಬೇಜಾರು ಮಾಡ್ಕೊಂಡು ಕಮ್ಲಿನುವೆ. ಅಯ್ಯೋ ಹೆಂಗೋ ಅಕ್ಕ ಒಂಚೂರು ಧೈರ್ಯ ಕೊಡ್ರಕ್ಕ ಈ ಸಮಯದಲ್ಲಿ ಪಾಪ. ನೋಡು ರಶ್ಮಿ, ಏನು ಏನಾರು ಅಂತಿದ್ದಾಳೆ ರಶ್ಮಿ. ಅಯ್ಯೋ, ಹೋಗು, ಕಾಲು ಸಂದೇಲಿ ನುಗ್ಗಬೇಕು ಅವಳು. ಕಾಲು ಸಂದೇಲಿ ನುಗ್ಗಿದ್ರು ಕಮ್ಮಿನೇ ಅಲ್ಲತ ನಿಜಕ್ಕೂ. ಯಾಕ 1 ರೂಪಾಯಿ ಕಾಸು ಇಲ್ದ ಹೋದಾಗ ಅವಳು ಯಾವ್ಯಾವ ಥರ ಆಡಾಳ ಗೊತ್ತಾವ. ಇದಂತವ್ ಇಲ್ದ ಹೋದಾಗ ಇದ್ದಾಗ ಒಂಥರ, ಇಲ್ದ ಹೋದಾಗ ಒಂಥರ ಆಡ್ತಾಳೆ. ಇವು ಹೆಣ್ಣು ಅಷ್ಟೆಲ್ಲ ಕಳ್ದ್ರು ಒಂದು ದಿವಸ ಒಂದು ಮಾತನ್ನಿಲ್ವಲ್ಲ ನನ್ನ ಮಾದೇವನಿಗೆ ಎರ್ತಿ. ಅಯ್ಯ ಹೋಗಕ್ಕ, ದೇವ್ರಂತ ಅವಳು ಕನಕ ಮಾತ್ರ ರಶ್ಮಿ. ಅವಳು ತೂಗ್ ಬಿಟ್ಟಂಗೆ ಅವಳು ಯಾವತ್ತು ಅಂತ ಕೋಟ್ಯಾಧಿಪತಿ ಮಗಳಾದ್ರೂ ಮನೆ ಒಳಗೆ ಹಂಗೆ ಭಂಗ ಮಾಡ್ಕೊಂಡು, ಬಡತನ ಇರಲಿ ಭಂಗ ಇರಲಿ ಮಾಡ್ಕೊಂಡು ಹೋದ್ಲು. ಆವತ್ತೇ ಗೊತ್ತಾಗೋಯ್ತು ಇವಳು ಯಾವತ್ತಿದ್ರು ಅಚ್ಚುಕಟ್ಟಾಗಿ ಬಾಳ್ತಾಳೆ ಅಂದ್ಬಿಟ್ಟು. ಅಂತ ಶ್ರೀಮಂತರ ಮಕ್ಕಳು ಹಣೆ ಬರ್ಬೇಕು ಅವಕ್ಕೆ. ಹಾಂ, ನಾವು ಅಚ್ಚುಕಟ್ಟಾಗಿ ಇರ್ಬೇಕು ಅನ್ನೋ ಹಣೆ ಬರೀತದ. ಆರಾಮಾಗಿ ಇರ್ಬೋದಾಗಿತ್ತು. ಈಗ ಹೋಗಿದ್ರು ಅವಳು ಇಟ್ಟು ಸ್ವಲ್ಪ ಬೇಸ್ಕೊಂಡು ವನವಾಸ ಹತ್ಬೇಕು ಅನ್ನೋದು ಏನಿದ್ದದು, ಪ್ರೀತಿಸ್ಬಿಟ್ಟು ಮದುವೆ ಆಗಿವ್ನಿ ಅನ್ನೋದು ಒಂದು ಕಾರಣಕ್ಕೆ ಅವನ ಜೊತೆ ಹೆಂಗೆ ಬಾಳ್ತಿದ್ದಳು. ನಿಜವಾಗ್ಲೂ ಹೆಣ್ಣು ನೆನ್ಸ್ಕೊಂಡ್ರೆ ಅಕ್ಕ ನಿಜಕ್ಕೂ ಹೊಟ್ಟೆನೂ ಉರಿತದೆ, ಖುಷಿನೂ ಆಯ್ತದೆ ಕಣಕ್ಕ. ಎಂತ ಕಷ್ಟ ಸಮಯದಲ್ಲೂ ಗಂಡನ ಕೈ ಬಿಡ್ನಿವಲ್ಲ ಅಂತವ ನಿಜವಾಗ್ಲೂ ಖುಷಿನೂ ಆಯ್ತದೆ. ಭಾಳ ಒಳ್ಳೆ ಮಗಳು ಕಣಕ್ಕ.
ಅವ್ವ, ಚೆನ್ನಾಗಿದ್ದೀರಾ?
ಏನು, ಯಾಕೆ ಬಂದೆ, ಯಾಕೆ ಬಂದೆ ಇಲ್ಲಿ?
ಅವ್ವ, ಯಾಕವ ಹಂಗಂದಿ?
ಹೋಗ್ತಿಗೆ ಎಷ್ಟು ಬೆಂಕಿ ಕಂದಾರ ಅವ್ವ ಅನ್ಬೇಡ ನಿನ್ನ ಬಾಯ್ಲಿ. ನಿನ್ನ ಬಾಯ್ಲಿ ಅವ್ವ ಅನ್ನೋ ಒಂದು ಮಾತ ಈಚೆ ಕಟ್ಸ್ಬೇಡ ನೀನು. ನಿನ್ನ ವ್ಯಕ್ತಿಗೆ ಎಷ್ಟು ಬೆಂಕಿ ನೀನ. ಅಲ್ಲ, ಅವ್ವ ಅಂತಾನೆ ಅವ್ವ ಅಂತವ, ಅವ್ವ ಅನ್ಬೇಕು ನಿನ್ನ ಬಾಯ್ಲಿ. ಅವ್ವನ ಪದಕ್ಕೆ ಅರ್ಥ ಗೊತ್ತಲ್ಲ ನಿನ್ಗೆ? ಹಾ, ಅವನಂತೆ ಅವ್ವ. ಅಲ್ಲ, ನನ್ನ ಮಗ ಯಾವಾಗ ಮಾಡ್ಕೊಳಕ್ ಹೋಗಿದ್ದ ನಿನ್ ಎತ್ತಿಯ ನೋಡಿದ? ನೋಡಿದ್ಲ ನೀನು? ಎಷ್ಟು ದಿವಸ ನೋಡಿದ್ದ ನೀನು? ಹಾ, ಕಂಡಿದ್ಯಾ ಯಾರಾದ್ರೂ? ಇಡೀ ಮಾತಾಡು ನೀನು. ಇದೋ ನನ್ನ ಬೊಗ್ಲಕ್ ನಾಚ್ಕೈಕು ನಿನ್ ಜನ್ಮಕ್ಕೆ. ಹೊರೆ ಎತ್ತಿ ಮನೆ ದಚ್ಕೆ ಕೂತ್ಕೊಬೇಡ ಇಲ್ಲಿ. ಲೋಪರ್ ನನ್ನ ಮಗನೇ, ನಿನ್ನ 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 ಅನ್ಕೊಂಡು ಇರಪರ ತ್ಯಾಗ ಮಾಡ್ತಾ ಕುಂತದೆ ಹೆಣ್ಣು. ಹಿಂಗೆ ಬೊಗಳ್ತೀರ, ನಾಚ್ಕಾಯ್ಕು ನಿನ್ಗೆ.
ಅವ್ವ, ನಾನು ಏನೋ ಅಂದಿಲ್ಲ ಕಣವ, ಅವಳೆ ಸುಮ್ಮನೆ ಇಲ್ದೋದೆಲ್ಲ ಉತ್ಪತ್ತಿ ಮಾಡ್ಕೊಂಡು ಹೇಳ್ತಾಳೆ.
ಅಲ್ಲ, ಅವಳಿಗೆ ಇಲ್ದೋದಲ್ಲಿ ಹೇಳಕ್ಕೇನು ಹುಚ್ಚ ಅವಳಿಗೆ? ಸುಮ್ಮ ಸುಮ್ಮನೆ ದೂರ ಹೊತ್ಕೊಳಕ್ಕೆ, ಅವಳ ಮ್ಯಾಕ ಅವಳು ದೂರ ಹೊತ್ಕೊಂಡು ದೂರ ಹಾಕಿಸ್ಕೊಳಕ್ಕೆ ಯಾರು ಇಷ್ಟಪಟ್ಟಾರಲ್ಲ ಮಗ. ಇದ್ಯಾಕೆ ಗಾಡಿ ನೀನು? ನಿನ್ನ ಮನ ಪಿಚಾಚಿ ಹಂಗೆ ಮನ ಪಟ್ಕೊಂಡು ಹೆಣ್ಣ ಹೊಟ್ಟೆ ಉರಿಸ್ತಾ ಕುಂತಿದೆಯಲ್ಲ. ಆ ಅಲ್ಲ, ಎರ್ತಿ ತಿನ್ಕಡೆ ನೀನು ಒಂದು ಮನೆ ಪಟ್ಟಿ ಪಟ್ಟಿ ಅದೇನು ಮಾಡ್ದೋ? ನೀ ಸಾಯಿಸ್ತಾ ಇಲ್ಲ, ಅವಳೆ ಸತ್ಲು. ಈ ಏರ್ತಿ ನೋಡ್ರೆ ಹಂಗಾಯ್ತು. ಅಯ್ಯೋ, ಏನೋ ನಾನು ನಂಬ್ಕೊ ಬಂದವಳೆ. ಇವಳ್ನಾರೇ ಚೆನ್ನಾಗಿ ಇರಬೇಕು, ಇವಳು ಕುಟ್ಟಾರೆ ಚೆನ್ನಾಗಿರ್ಬೇಕು ಅನ್ನೋದು ನಿನ್ನ ಮನ್ಸಿಗೆ ಬರ್ನಿವಲ್ಲ ನಿನಗೆ? ಆ ಹಿಂಗೆ ಅವೇನು ಮದುವೆ ಹಾಕಿಲ್ಲ ಅಂದ್ರೆ ನಾವೆಲ್ಲವ ಹಿಂಸೆ ಮಾಡಿ ಆಗವ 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 ಅಂದ್ಬಿಟ್ಟು ಎಲ್ಲವೂ ಹೇಳಿ ಹಿಂಸೆ ಮಾಡಿ ಮದುವೆ ಮಾಡಿದ್ರು. ನೀನು ಹಂಗೆ ನೋಡ್ಕತ್, ನಾನು ಹಿಂಗೆ ನೋಡ್ಕತೀನಿ ಅಂದ್ಬಿಟ್ಟು ಇವತ್ತು ಈ ಥರ ಆಡಿಸ್ತಿದ್ದಿಲ್ಲ ಬೆಣ್ಣ. ಇವೆಲ್ಲ ಸರಿಯಾ ನಿನಗೆ? ಸರಿ ಕಂಡದ ನಿನಗೆ? ಸರಿ ಕಂಡದಪ್ಪ ಹೇಳು.
ಅವ್ವ, ನಾನು ಏನೋ ಅಂದಿಲ್ಲ ಕಣವ. ಅಣ್ಣ ಫೋನ್ ಮಾಡಿತ್ತಲ್ಲ, ಯಾಕೆ ಅಂದೆ. ಅಷ್ಟೊತ್ತಿಗೆ ಇವಳೆ ತೆಗೆದ್ಬಿಟ್ಟು ಜಗಳವ.
ಏ ಮಗ, ಸುಮ್ ಕೂತ್ಕೋ. ಅವಳು ಅಂತ ಹೇಳೋತ ಗೊತ್ತು ಪಾಪ. ಅದ್ಯಾಕೆ ಬೆಣ್ಣನ ಮೇಲೆ ಇಲ್ದೋದ ಹೇಳಿ ಅವ್ಳು ಜಗಳ ಗಂಟಿ ಅವಳು ಇಲ್ದೋದ ಹೇಳಕ್ಕೆ ಅವೆಲ್ಲ ಇಲ್ಲ. ಸುಮ್ಮನೆ ಯಾಕೆ ಇದು ಮಾಡಿ ನೀನು? ಸುಮ್ ಕೂತ್ಕೋ ನೀನು. ಏ, ಅದೇನೋ ಅಂತಿದ್ರಂತಂಗೆ ಆಯ್ತು ಕತೆ. ಮಾಡಕ್ಕೆ ಕೇಮಿಲ್ ದಾಟ ಆಡ್ಬಾರ್ದು, ಸುಮ್ಮನಿರು ನೀನು. ಅವಳಂತ ಬುದ್ಧಿನೇ ಕಲ್ತಿಲ್ಲ ಕಣ.
ಈಗ ಆಯ್ತು ಅವ್ವ, ತಪ್ಪಾಯ್ತು. ಈಗ ಮನೆ ಗೃಹ ಪ್ರವೇಶ ಬೇರೆ ಮಾಡಬೇಕು. ಅವನು 1 ರೂಪಾಯಿ ನನ್ನ ಅಕೌಂಟ್ಗೆ ಹಾಕ್ತಾಯಿಲ್ಲ ದುಡ್ಡು, ಕೈಲಿ ಕಾಸು 1 ರೂಪಾಯಿ ದುಡ್ಡಿಲ್ಲ. ಏನು ಮಾಡೋದು ಒಂದು ಗೊತ್ತಾಯ್ತಿಲ್ಲ ತಗೆ.
ಹೋಗ್ಕನು ಹೋಗು. ಇವಳಿಗೆ ಬಂದು ನಿನ್ಗೆ ದುಡ್ಡು ಇಸ್ಕೊಡ್ಬೇಕು ಅಲ್ವಾ? ಅದಕ್ಕೆ ಬಂದಿದ್ದೀಯೇ. ಇನ್ನು ಯಾತಕ್ಕೂ ಬಂದಿಲ್ಲ ನೀನು? ದುಡ್ಡು ಇಸ್ಕೋಬೇಕಾಗಿತ್ತಲ್ಲ, ಅದಕ್ಕೆ ಬಂದಿದೀಯಾ? ಚಂದ ಬುದ್ಧಿ ಕಲ್ತಿದ್ದಿ ನೀನುವೇ, ಪರವಾಗಿಲ್ಲ. ನಿನ್ನಗೆ ಬುದ್ಧಿ ಕಲಿಬೇಕಾ ಎಲ್ಲವ? ಹೇಳಿ ಕೇಳಿ ನಿನ್ನಗೆ ಬುದ್ಧಿ ಕಲ್ತ್ರೆ ಭಾಳ ಚಂದ ಬಿಡು. ಅಯ್ಯೋ ಹೋಗೋಗು, ಅದೇನು ಬುದ್ಧಿ ಕಲ್ತಿದ್ಯಾ ನೀನು? ಅಲ್ಲ, ಅಕ್ಕ ತಂಗಿ ಜೊತೆ ತುಟ್ಟಿಲ್ವಾ ನೀನು? ಬೊಗಳ್ತಾ ಇದೆಯಲ್ಲ ನಾಯಿ ಬೊಗಳಂಗೆ. ಅವೇನು ರಾಖಿ ಕಟ್ಟದೆ ಅತ್ಕಾರು ರಾಜಕೀಯ ಆಗ್ಬೇಕು ನಿನ್ ಜನ್ಮಕ್ಕೆ. ಅಲ್ಲ, ಇನ್ನೇನು ಮಾಡ್ಬೇಕು ಕಣೆ? ಅದೇ ಬಕ್ ತೋರ್ಸಾರ. ನನ್ನ ಮಗನ್ಗೇನು ಮಾಡಕ್ಕೆ ಕೆಲ್ಸ ಇಲ್ವಾ? ಓ, ಹೋಗಿ ಎದ್ದಿ ಕುತ್ಕೊಬೇಡ ಇಲ್ಲಿ, ಈ ಜಾಗದಾಗ ಕುತ್ಕೊಬೇಡ ನೀನು. ನೀನು ಎತ್ತಿಗೆ ಬೆಂಕಿ ಕಂದವ್ರು ಎದ್ದೋಗು.
ಅವ ನಿಂದ ಅಮ್ಮ ಅಂತ ನಿನ್ನ ಕಾಲು ಕಟ್ಕೊತೀನಿ ಕಣವ, ತಪ್ಪಾಯ್ತು ಕಣವ. ಅಲ್ಲಿ ಗೃಹ ಪ್ರವೇಶ ಮಾಡಬೇಕು, ಅವ ಒಂಥರ ತಲೆ ಕೆಟ್ಟೋದಂಗೆ ಆಗದೆ. ಗಾರೆ ಕೆಲಸ ದುಡ್ಡು ಕೊಟ್ಟಿಲ್ಲ ಕಣವ, ತಪ್ಪಾಯ್ತು ಕಣವ. ಇನ್ನು ಯಾವತ್ತೂ ನಾನು ಅವಳಿಗೆ ಏನು ಮಾತಾಡಕ್ಕಿಲ್ಲ.
ತಪ್ಪಾಯ್ತು ಇಲ್ಲ, ಸರಿ ಆಯ್ತು ಇಲ್ಲ, ಕಲ್ಸಕ್ಕಿಲ್ಲ ಅಂದ್ರೆ ಕಲ್ಸಕ್ಕಿಲ್ಲ, ಹೋಗು ಮುಚ್ಕೊಂಡು. ಜಾಸ್ತಿ ಮಾತ್ಕಿ ತರಕ್ ಬರ್ಬೇಡ ನೀನು, ಜಾಸ್ತಿ ಮಾತಾಡ್ಬೇಡ. ಹೋಯ್ತಾರು ಹೋಯ್ತಾರು ನೀನು. ನಿನ್ನ ಸಣ್ಣ ಎತ್ತಿ ಬಾಯಲ್ಲಿ ಮುಣ್ಣಾಕಂದರು ನೀನ ಸರಿಯಾ ಬಂದವನ ಇಲ್ಲಿ ಹೇಳಕ್ಕೆ ರಾಗ ಹೇಳ್ಕೊಂಡು ಬಂದವ, ರಾಗ ಹೇಳ್ಕೊಂಡು ಗ್ಯಾರೇಜ್ ಅವತ್ತು. ಅಲ್ಲ ಕಣಪ್ಪ, ಅದೇನಂಗೆ ಇಷ್ಟು ವರ್ಷ ಆಗದ್ ಮದುವಾಗಿ, ಇಷ್ಟು ವರ್ಷದಿಂದ ನಿನ್ನ ಎತ್ತಿ ಮೇಲೆ ನಂಬಿಕೆನೆ ಬಂದಿಲ್ವಾ? ಅವೆಲ್ಲ ಚಂದವಾ ಅವು? ಲಕ್ಷಣ ಅಂದಾರ, ಲಕ್ಷಣ ಅಂದಾರ ಹೇಳು. ನೀನುವೆ ಪರವಾಗಿಲ್ಲ ಕಣಾಕು, ನೀನುವೆ ಚೆನ್ನಾಗಿ ಆಡ್ತೀಯ ಕಣ. ಅಲ್ಲ ಹೆಣ್ಣು ಬೇಡ ಬೇಡ ಅಂತ ಕಣ್ ಸಾವಿತ್ರಕ್ಕ, ಬೇಡ ಇವನು ಮದುವೆ ಆಯ್ಕಿಲ್ಲ ಅಂತ ಅಂತು. ಆದ್ರೂ ಅಯ್ಯೋ ಆಗವ ಆಗವತ್ತಾಗೆ ಅಯ್ಯೋ ಮಗಿನ ತಾಯಿಯಾಗಿರುವ ಆಗೋತ ಅಷ್ಟು ಹಿಂಸೆ ಮಾಡ್ಬಿಟ್ಟು ನಾವು ಮಾಡ್ಸಿದ್ರೆ ಓ ಯೋಗ್ಯತೆ ಇಲ್ದಂಗೆ ಉಳಿಸ್ಕೊಳ್ಳೋ ಯೋಗ್ಯತೆ ಇಲ್ದಂಗೆ ಹಿಂಗೆ ಆಡ್ತಾವಲ್ಲ ಇವು. ನಾಚಿಕೆ ಮನ ಮರೋದಿ ಬೇಡ ಇವಕ್ಕೆ, ಇವ್ನ ಜನ್ಮಕ್ಕೆ ಬೆಂಕಿ ಕಬಾ.
ಅವ ತಪ್ಪಾಯ್ತು ಕಣವ, ತಪ್ಪಾಯ್ತು. ನಿಂದ ಅಮ್ಮ ಅಂತೀನಿ, ಸಂಸ್ಬಿಡವ.
ಏನ್ ಸಂಸಾರ ನಿನ್ನ? ಏನ್ ಸಂಸಾರ? ಇಳಿಸ್ಬಿಡ್ತೀನಿ ಮರ್ವದಿಯಾ, ಹೋಗಿ ಎದ್ದಿ.
ಅವ ನಿಂದ ಅಮ್ಮ ಅಂತೀನಿ, ಸಂಸ್ಬಿಡವ. ನಿನ್ ಕಾಲ್ಗೆ ಇಟ್ಕೊತೀನಿ. ಮನೇಲಿ ಅವಳಿಂದ ಹೊತ್ತಿಗೆ ಹುಚ್ಚು ಬಂದಂಗೆ ಆಗದೆ. ಅವ ನಿಂದ ಅಮ್ಮ ಯಾಕನವ.
ಬುಡ್ಲ ಕಾಲ, ಬುಡ್ಲ ಮುಚ್ಕೊಂಡು ಬುಡು ಕಾಲ ಅಂತ ಹೇಳ್ತಾರ ನಿನ್ಗೆ. ಬಿಟ್ರು ಸರಿ ಆಯ್ತು, ಬುಡ್ಲ ಬುಡಪ್ಪ. ಇದಕ್ಕೆ ಹಿಂಗ್ ಕಾಲ್ಗೆ ಹಿಡ್ಕೊಂಡಿಯ ನೀನು? ಹೇಳು ನೋಡಲಿ.
ಸಂಸಿದೆ ಗಂಟ ನಾನು ಬಿಡಕ್ಕಿಲ್ಲ ಕಣವ.
ಬಿಟ್ರು ಸರಿ ಆಯ್ತು, ಹೇಳ ಮೇಕೆ ಆಯ್ತು, ಹೇಳ ಹೇಳ ಮೇಕೆ.
ಹೇಳ್ಬಿಟ್ಟು ಕಳ್ಸ್ಕೊಡ್ರವ.
ಬಂದು ಕರ್ಕೊಂಡೋಗಿ ನೀನು ಇರ್ತೀನಿ ನೀನು. ನಾವೇನು ಹೇಳ್ಬಿಟ್ಟು ಕಳ್ಸ್ಬೇಕು? ಗ್ಯಾರಂಟಿ ತಿಲ್ವಾ ಅವತ್ತು?
ಹ್ಞೂ, ಕಳ್ಸ್ಕೊಡ್ರವ. ನನ್ನ ಕರೆದು ಬಂದಾಳ ಅವಳು.
ಅಲ್ಲ, ಗ್ಯಾರಂಟಿ ತಿಲ್ಲ ನಿನ್ಗೆ ಅವತ್ತು? ಇವತ್ತು ಮಾತಾಡೋ ನೀನು. ಬರೀ ನಿಂದು ಇದೇ ಆಗೋತಿಂದ್ರೆ ಆಗ್ಲೇ ರಾಮಾಯಣ. ಅಲ್ಲ, ನನ್ನ ಮಗನಂಗೆ ಬುದ್ಧಿ ಕಲಿ ನೀನು. ನನ್ನ ಮಗನಿಗೆ ಹೇಳಕ್ ಬರ್ತಾನೆ ತಂಗಿ ಅನ್ಕೊಂಡವೇ ಇದೆ ಬಾಯ್ ತುಂಬವ. ನನ್ನ ತಂಗಿ ನನ್ನ ತಂಗಿ ಅಂತದೆ ಹತ್ಕಾರ ಬೆಲೆ ಇಲ್ವಾ ಮುಂಡೆ ನಿನಗೆ? ಮುಂಡೆ ಮಗನೇ. ಅಲ್ಲ, ಯಾವ ಬುದ್ಧಿ ಕಲ್ತಿ ನೋಡು, ಯಾವ ಬುದ್ಧಿಯ.
ಆಯ್ತು ಅವ, ಒಂದು ಅಮ್ಮೆ ಹೇಳ್ಬಿಟ್ಟು ಕಳ್ಸ್ಕೊಡವ, ನಿನ್ ಕಾಲು ಕಟ್ಕೊತೀನಿ. ಅಲ್ಲಿ ಮಾ ಬುತ್ಕಟ್ಟೆಲ್ಲ ಹಾಳಾಯ್ತಾ ಕೂತದೆ.
ಅವತ್ತು ಗ್ಯಾರಂಟಿ ನಿನಗೆ? ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.